ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮತ್ತು ಕಡಲೆ ಬೀಜ ಒಬ್ಬಟ್ಟು ತಿಂದು ಏನಾದರೂ ಬೋರ್ ಆಗಿದ್ದರೆ ಈ ಥರ ಒಮ್ಮೆ ಹಣ್ಣಿನಲ್ಲೂ ಒಬ್ಬಟ್ಟು ಮಾಡ್ಬೋದು. ಹೇಗೆ ಅಂತ ತೋರಿಸ್ತೀನಿ, ಒಮ್ಮೆ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ಬಾಳೆಹಣ್ಣು ಒಬ್ಬಟ್ಟು ಮಾಡೋದಕ್ಕೆ ನೋಡಿ, ನಾನು ಏಲಕ್ಕಿ ಬಾಳೆಹಣ್ಣು ತಗೊಂಡಿದ್ದೀನಿ. ನೀವು ಏಲಕ್ಕಿ ಬಾಳೆಹಣ್ಣು ಇಲ್ಲ ಅಂದರೆ ಪಚ್ಚ ಬಾಳೆಹಣ್ಣಾರು ತಗೋಬೋದು, ಇಲ್ಲ ಈ ಥರ ಚಿಕ್ಕಿ ಬಾಳೆಹಣ್ಣಾರು ತಗೋಬೋದು. ನಿಮ್ಮ ಮನೇಲಿ ಯಾವ ಇದು ಹಣ್ಣಿರುತ್ತೆ ಆ ಹಣ್ಣು ತಗೊಳ್ಳಿ. ನಾನಿವತ್ತು ಮನೆಯಲ್ಲೇ ಹಣ್ಣಿಗಿಟ್ಟಿದ್ದೆ, ಹಂಗಾಗಿ ಬಾಳೆಹಣ್ಣು ಜಾಸ್ತಿ ಉಳ್ಕೊಂಡಿತ್ತು. ಏನು ಮಾಡೋದಪ್ಪ ಇದರಲ್ಲಿ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಇವತ್ತು ಒಬ್ಬಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದೊಂದೇ ಬಾಳೆಹಣ್ಣು ಈ ಥರ ಸಿಪ್ಪೆ ಸುಲಿದು ರೆಡಿ ಮಾಡಿ ಇಟ್ಕೊಳ್ಳೋಣ. ಎಲ್ಲ ಬಾಳೆಹಣ್ಣು ಸಿಪ್ಪೆ ಸುಲಿ ಹಣ್ಣಾಗಿರಬೇಕು, ಕಾಯಿ ಇರಬಾರ್ದು. ಯಾವುದೇ ಬಾಳೆಹಣ್ಣು ತಗೊಂಡ್ರೆ ಆ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರ್ಬೇಕು. ಏಲಕ್ಕಿ ಬಾಳೆಹಣ್ಣು ಅಂತಲ್ಲ, ಪಚ್ಚ ಬಾಳೆಹಣ್ಣು ಅಂತಲ್ಲ, ಯಾವುದೇ ತಗೊಂಡ್ರು ಅದು ತುಂಬ ಚೆನ್ನಾಗಿ ಹಣ್ಣಾಗಿದ್ರೆ ಮಾತ್ರ ಬಾಳೆಹಣ್ಣು ಚೆನ್ನಾಗಿ ಸ್ವೀಟಾಗಿರುತ್ತೆ. ಬಾಳೆಹಣ್ಣೆಲ್ಲ ಸುಲಿದು ರೆಡಿಯಾಗಿದ್ದಾಗಿದೆ. ಈಗ ಇದು ಸಪ್ರೇಟು ಎತ್ತಿ ಸೈಡ್ಗೆ ಇಟ್ಬಿಟ್ಟು ನಾವು ಕನಕ ಫಸ್ಟು ಕನಕ ರೆಡಿ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಹಿಟ್ಟು ನೆನೆಬೇಕಂಗಾಗಿ ಫಸ್ಟ್ ನಾವು ಕನಕ ರೆಡಿ ಮಾಡ್ಕೊಳ್ಳೋಣ. ಒಬ್ಬಟ್ಟು ಕನಕ ರೆಡಿ ಮಾಡೋದಕ್ಕೋಸ್ಕರ ಒಂದು ಪಾತ್ರೆ ತಗೊಂಡಿದ್ದೀವಿ. ಒಂದು ಪಾತ್ರೆಗೆ ನೋಡಿ, ಈ ಬೌಲಲ್ಲಿ ಎರಡು ಬೌಲ್ ಆಗೋಷ್ಟು ನಾನು ಮೈದಾ ಹಿಟ್ಟು ಹಾಕ್ತೀನಿ. ನೀವು ಗೋಧಿ ಹಿಟ್ಟಿದ್ರೆ ಗೋಧಿ ಹಿಟ್ಟಾದ್ರು ಹಾಕ್ಕೊಳ್ಳಿ, ಇಲ್ಲ ಮೈದಾ ಹಿಟ್ಟಿದ್ರೆ ಮೈದಾ ಹಿಟ್ಟಾದ್ರು ಹಾಕ್ಕೊಳ್ಳಿ, ಯಾವುದಾದ್ರೂ ಹಾಕ್ಕೊಂಡ್ರೆ ಆಗುತ್ತೆ. ನಾನು ಇವತ್ತು ಮೈದಾ ಹಿಟ್ಟು ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟ್ ಒಂದು ಚಿಟ್ಕಿ ಅರಿಶಿನ ಪುಡಿ ಹಾಕ್ತೀನಿ. ನಾನು ಇವತ್ತು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡು ಒಬ್ಬಟ್ಟು ಮಾಡೋದು ಹೇಗಂತ ತೋರಿಸ್ತೀನಿ. ನಿಮ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ, ಕೆಲವ್ರು ಹಾಕಲ್ಲ ಕನಕಕ್ಕೆ, ಕೆಲವ್ರು ಹಾಕ್ತಾರೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ. ನೀರು ಹಾಕೋದಕ್ಕಿಂತ ಮುಂಚೆನೇ ಎಲ್ಲ ಒಂದ್ಸಲ ಈ ರೀತಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡು ಬರೋಣ. ಜಾಸ್ತಿ ನೀರು ಒಟ್ಟಿಗೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ. ನೀರು ಹಾಕಿ ಹಿಟ್ಟು ಕಲಸಿದ್ದಾಗಿದೆ. ಈಗ ಇನ್ನೇನು ನೀರು ಹಾಕೋದೇ ಬೇಡ ಅನ್ ಅಂಥ ಟೈಮಲ್ಲಿ ನಾವೊಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದರೆ ಮೈದಾ ಚೆನ್ನಾಗಿ ನೆನ್ಕೊಳುತ್ತೆ. ಹಾಗಾಗಿ ಎಣ್ಣೆ ಹಾಕಿದ ಮೇಲೆ ಒಂದ್ಸರಿ ನೀಟಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಮೈದಾ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಆಗಲೇ ಮತ್ತು ನಾವು ಮಾಡಿದಂಥ ಒಬ್ಬಟ್ಟು ಸ್ಮೂತಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಾರ್ಡಾಗಿರ್ತದೆ, ಹಿಟ್ಟು ನೆನ್ಕೊಂಡಿಲ್ಲ. ನಾವು ಚೆನ್ನಾಗಿ ಏನಾದರೂ ಚಪಾತಿ ಹಿಟ್ಟಂಗೆ ಸುಮ್ಮನೆ ಹಂಗೆ ಲಟ್ಟುಸೋ ಥರ ಮಾಡ್ಕೊಬಾರ್ದು. ಚೆನ್ನಾಗಿ ನೆನ್ಕೋಬೇಕು ಹಿಟ್ಟು, ಮತ್ತು ಚೆನ್ನಾಗಿ ನಾದ್ಕೋಬೇಕು. ಇದನ್ನು ನಾವು ಎಷ್ಟು ನಾದಕ್ಕಾಗುತ್ತೋ ಅಷ್ಟು ಹಿಟ್ಟನ್ನು ನಾದ್ಕೋಬೇಕು. ನಾದ್ಕೊಂಡು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ತಗೊಂಡಂಥ ಕಾಲು ಕೆ ಜಿ ಮೈದಾ ಹಿಟ್ಟಿಗೆ ಇಷ್ಟು ಹಿಟ್ಟು ರೆಡಿಯಾಗಿದೆ. ಇದು ಚೆನ್ನಾಗಿ ನಾದಿದ್ದೀನಿ. ಈಗ ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ನಾವು ಹೂರ್ಣ ರೆಡಿ ಮಾಡ್ಕೊಳೋವರೆಗೂ ಈ ಮೈದಾ ಹಿಟ್ಟು ಚೆನ್ನಾಗಿ ನೆನ್ಕೊಂಡು ಒಂದು ಕ್ಯಾಪ್ ಕ್ಲೋಸ್ ಮಾಡಿ ನೆನೆಯಕ್ಕೆ ಬಿಡೋಣ. ಕಣಕ ನೆನ್ಕೊಳ್ಳೋ ಅಷ್ಟೊತ್ತಿಗೆ ನಾವೊಂದು ಪೌಡ್ರ್ ಮಾಡ್ಕೊಬರೋಣ. ಇವತ್ತು ನಾನು ಒಂದು ಹತ್ತರಿಂದ ಹದಿನೈದು ಬಾದಾಮಿ ತಗೊಂಡಿದ್ದೆ. ಆ ಬಾದಾಮಿ ಹಾಕ್ತಾಯಿದ್ದೀನಿ ನೋಡಿ.
ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಗೋಡಂಬಿನೂ ತಗೊಂಡಿದ್ದೆ. ಗೋಡಂಬಿ ಮತ್ತು ಬಾದಾಮಿನೂ ಎರಡು ಹಾಕ್ತಾಯಿದ್ದೀನಿ. ಇವತ್ತು ನಾನು ಡಿಫ್ರೆಂಟಾಗಿ ಬಾಳೆಹಣ್ಣಿನ ಒಬ್ಬಟ್ಟು ಮಾಡ್ತಾಯಿದ್ದೀನಿ, ಹಂಗಾಗಿ ಬಾದಾಮಿ ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ಬೇಕಿಲ್ಲ ಬರೀ ಬಾಳೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಹಂಗಾಗಿ ಮಾಡ್ತಾಯಿದ್ದೀನಿ ನಾನು. ನೋಡಿ, ಮೂರರಿಂದ ನಾಲ್ಕು ಏಲಕ್ಕಿ ಹಾಕಿದ್ದೀನಿ. ಇದನ್ನೀಗ ಪೌಡ್ರ್ ಮಾಡ್ಕೊಬರೋಣ. ನೋಡಿ, ಪೌಡ್ರು ರೆಡಿಯಾಗಿದೆ. ಬಾದಾಮಿ ಮತ್ತು ಗೋಡಂಬಿ ಏನು ಪೌಡ್ರು ಮಾಡ್ಕೊಬಂದು ಪೌಡ್ರು ರೆಡಿಯಾಗಿದೆ. ಇದನ್ನ ಎತ್ತಿ ಇವಾಗ ಸೈಡ್ಗೆ ಇಡೋಣ. ಈಗ ನಾನು ಮತ್ತೆ ಒಂದು ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ನಾನು ಸುಲಿದಿಟ್ಕೊಂಡಂಥ ಸಿಪ್ಪೆನೆ ಬಾಳೆಹಣ್ಣು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬಾಳೆಹಣ್ಣೆ ಹಾಕ್ಕೊಂಡು ಇಷ್ಟೇ ಹಾಕ್ಕೊಂಡು ರುಬ್ಕೋಬೋದು. ಏಲಕ್ಕಿ ಮತ್ತು ಬಾಳೆಹಣ್ಣು ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದ್ರೂ ನಡೆಯುತ್ತೆ, ಹಾಕಿದ್ರೇನು ಚೆನ್ನಾಗಿರುತ್ತೆ. ಇವತ್ತು ನೋಡಿ ಬಾಳೆಹಣ್ಣು ರುಬ್ಕೊಂಡು ಬರೋಣ. ಇವಾಗ ಎಲ್ಲ ಕಟ್ ಮಾಡಿ ನೀರು ಹಾಕ್ದಲೇ ಬಾಳೆಹಣ್ಣು ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಬಾಳೆಹಣ್ಣು ನೋಡಿ ರೆಡಿಯಾಗಿದೆ. ಈಗ ಹೇಗೆ ಮಾಡೋದಂತ ಬನ್ನಿ ನೋಡೋಣ. ಈಗ ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀನಿ. ನೀವು ಸಣ್ಣ ತೀರ ಸೂಜಿ ರವೆ ಅಂತ ಹೇಳ್ತೀರ, ಆ ರವೆ ತೊಗೊಂಡಿದ್ದೀನಿ ನಾನು. ನೀವೇನೋ ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆನಾದರೂ ತೊಗೊಳ್ಳಿ, ಇಲ್ಲ ಇದೇ ಥರ ರವೆ ಇದ್ದರೆ ಇದೇ ಥರ ರವೆನಾದರೂ ತೊಗೊಳ್ಳಿ. ಇದನ್ನೀಗ ಹುರ್ಕೊಳೋಣ. ಜಾಸ್ತಿ ಹುರ್ಕೊಳೋದು ಬೇಡ, ಲೈಟಾಗಿ ಹಂಗೆ ಹುರ್ಕೊಂಡ್ರೆ ಸಾಕು. ಎಷ್ಟು ನೋಡ್ಕೊಂಡು ಮಾಡ್ಕೊಂಡು ನೀವು ಬಾಳೆಹಣ್ಣು ಎಷ್ಟು ಹಾಕ್ಕೊತೀರೋ ಅದ್ರ ಮೇಲೆ ರವೆ ಹಾಕ್ಕೊಳ್ಳಿ. ನಾನು ಇವತ್ತೊಂದು ಕಾಲು ಕೆ ಜಿ ಆಗೋವಷ್ಟು ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಂಗಾಗಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲು ರವೆ ತೊಗೊಂಡಿದ್ದೀನಿ. ನಿಮಗೇನ ನಾನು ಸ್ವಲ್ಪ ಜಾಸ್ತಿ ಹೂರ್ಣ ಬೇಕಂದರೆ ಜಾಸ್ತಿ ತೊಗೊಳ್ಳಿ, ಇಲ್ಲ ಕಮ್ಮಿನೇ ಬೇಕಪ್ಪ ಸ್ವಲ್ಪನೇ ಮಾಡ್ಕೊತೀವಿ ಅಂದರೆ ಸ್ವಲ್ಪ ತೊಗೊಳ್ಳಿ. ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ನೀವು ತೊಗೊಂಡು ಕ್ವಾಂಟಿಟಿನೇ ಹಾಕ್ಕೋಬೋದು. ರವೆ ಹುರಿದಿದ್ದಾಗಿದೆ ನೋಡಿ. ಜಾಸ್ತಿ ಏನು ರೋಸ್ಟ್ ಆಗೋದು ಬೇಡ, ಉಪ್ಪಿಟ್ಟಿಗೆಲ್ಲ ಹುರಿತೀವಲ್ಲ ಆ ಥರ ಏನು ಹುರಿಯೋದು ಬೇಡ, ಜಸ್ಟ್ ಸುಮ್ಮನೆ ಬಿಸಿ ಆದರೆ ಸಾಕಾಗುತ್ತೆ. ಈಗ ನಾನೇನು ಬಾಳೆಹಣ್ಣು ರುಬ್ಕೊಂಡಿದ್ನಲ್ಲ, ಬಾಳೆಹಣ್ಣು ಮಿಶ್ರಣ ಇದ್ರ ಜೊತೆ ಹಾಕ್ತಾಯಿದ್ದೀನಿ. ಈಗ ನೋಡಿ ಬಾಳೆಹಣ್ಣು ಮಿಶ್ರಣ ಎಲ್ಲ ಹಾಕಿದ್ಮೇಲೆ ಒಂದ್ಸರಿ ಎಲ್ಲನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಬೆಲ್ಲದ ಪೌಡ್ರ್ ಮಾಡ್ಕೊಂಡಿದ್ನೆಲ್ಲ, ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲದ ಪೌಡ್ರ್ ಹಾಕ್ತಾಯಿದ್ದೀನಿ. ಬಾಳೆಹಣ್ಣಲ್ಲೂ ಸ್ವೀಟ್ ಇರೋದ್ರಿಂದ ಜಾಸ್ತಿ ಸ್ವೀಟ್ ಏನು ಹಾಕ್ತಾಯಿಲ್ಲ. ನೀವು ನೋಡ್ರಿ, ನೀವು ಸ್ವೀಟ್ ತಿನ್ನೋದಾದರೆ ಸ್ವೀಟ್ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಬೇಡಪ್ಪ ಇದು ಬಾಳೆಹಣ್ಣೆಲ್ಲ ಸ್ವೀಟ್ ಇರುತ್ತಂದರೆ ಸ್ವೀಟ್ ನೋಡ್ಕೊಂಡು ಹಾಕೊಳ್ಳಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟ ನೋಡ್ಕೊಂಡು ಹಾಕೊಳ್ಳಿ. ಇದನ್ನು ಒಂದ್ಸರಿ ಎಲ್ಲನ ಮಿಕ್ಸ್ ಮಾಡೋಣ. ನೋಡಿ, ಇದನ್ನೇ ಗಟ್ಟಿ ಆಗೋವರೆಗೂ ಕಮ್ಮಿ ಉರಿಯಲ್ಲೇ ಮಾಡ್ಕೋಬೇಕು. ಈಗ ನಾನು ಇದ್ರ ಜೊತೆನೆ ಡ್ರೈ ಫ್ರೂಟ್ಸ್ ಏನು ಪೌಡ್ರ್ ಮಾಡಿಟ್ಟಿದ್ನ ಪೌಡ್ರ್ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಡ್ರೈ ಫ್ರೂಟ್ಸ್ ಮಕ್ಕಳು ತಿಂದಿಲ್ಲ ಅಂದರೆ ಈ ಥರ ಯಾವುದ್ರಲ್ಲಾದ್ರೂ ಒಂದರಲ್ಲಿ ಅಡುಗೆ ಮಾಡೋದ್ರಲ್ಲಿ ಬಳಸಿದ್ರೆ ಮಕ್ಕಳಿಗೆ ವಿಟಮಿನ್ ಸಿಗ್ದಂಗೆ ಆಗುತ್ತೆ, ನಮಗೂ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅಡುಗೆ ಮಾಡ್ತಾಯಿದ್ರೆ ಮಾಡಬೇಕಪ್ಪ ಅನ್ನೋ ಅಷ್ಟು ಖುಷಿ ಇರುತ್ತೆ ಈ ಥರ ಡಿಫ್ರೆಂಟಾಗಿ ಮಾಡೋದ್ರಿಂದ. ಇದು ಗಟ್ಟಿ ಆಗೋವರೆಗೂ ಕಮ್ಮಿ ಉರಿಯಲ್ಲೇ ಫ್ರೈ ಮಾಡ್ಕೊಂಡು ಬರೋಣ ಅಥವಾ ಹುರ್ಕೊಂಡು ಬರೋಣ. ನೋಡಿ, ಎಲ್ಲನ ಗಟ್ಟಿಯಾಗಿದೆ. ಈ ಥರ ಹೂರ್ಣಕ್ಕೆ ಕರೆಕ್ಟಾಗಿ ಇರಬೇಕು. ಅಷ್ಟು ಗಟ್ಟಿಯಾಗೋವರೆಗೂ ನಾವು ಸಣ್ಣ ಉರಿಯಲ್ಲೇ ಒಂದು ಐದು ನಿಮಿಷ ಆಗುತ್ತೆ ಅಷ್ಟು, ಜಾಸ್ತಿ ಏನು ಟೈಮ್ ತಗೊಳ್ಳೋದು. ಅಲ್ಲೇವರೆಗೂ ನಾವು ಬೇಯಿಸ್ಕೋಬೇಕು. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಹಾಗಾಗಿ ಇವತ್ತು ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿ ಮತ್ತೆ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ತಿದ್ದೀನಿ. ತುಪ್ಪದ ಜೊತೆನೇ ಎಲ್ಲ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನ ತಣ್ಣಗಾಕ್ಬಿಡೋಣ. ನೋಡಿ, ರೆಡಿಯಾಗಿದೆ ಹೂರ್ಣ. ಈಗ ಕರೆಕ್ಟಾಗಿ ಹೂರ್ಣ ಅದಕ್ಕೆ ರೆಡಿಯಾಗಿದೆ. ಇದನ್ನೊಂದು ಹತ್ತು ನಿಮಿಷ ಹಾಗೇನೆ ತಣ್ಣಗಾಕ್ಬಿಡೋಣ. ನೋಡಿ, ಪೂರ್ತಿ ತಣ್ಣಗಾಕ್ಬಿಟ್ಟಿದೆ. ಈಗ ಪೂರ್ತಿ ತಣ್ಣಗಾಗಿದೆ. ಕರೆಕ್ಟಾಗಿ ನೋಡಿ ರೆಡಿಯಾಗಿದೆ ಹೂರ್ಣ. ಈಗ ನಾನು ಇದನ್ನು ಒಂದೊಂದನೇ ಚಿಕ್ಕದಾಗಿ ಉಂಡೆ ಮಾಡ್ಕೊತಿದ್ದೀನಿ. ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಅರುವಕ್ಕೆ ಒಬ್ಬಟ್ಟು ಎಷ್ಟು ಮಾಡ್ತೀವೋ ಅಷ್ಟು ನೋಡಿಕೊಂಡು ಈ ಥರ ಉಂಡೆ ಮಾಡ್ಕೊಂಡು ಒಂದು ಕಡೆ ಎಲ್ಲನೂ ಉಂಡೆ ಮಾಡ್ಕೊಂಡಿಡೋಣ. ಈ ರೀತಿ ಎಲ್ಲ ಉಂಡೆನೂ ಒಂದು ಪ್ಲೇಟಲ್ಲಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಫಸ್ಟ್ ನಾನು ಉಂಡೆ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಒಂದೊಂದೇ ಉಂಡೆನ ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಉಂಡೆ ಮಾಡ್ಕೊಂಡು ಬರೋಣ. ನೋಡಿ, ಉಂಡೆನೂ ರೆಡಿಯಾಗಿದೆ. ಈ ಕಡೆ ಕನಕನೂ ರೆಡಿಯಾಗಿದೆ. ಈಗ ಒಬ್ಬಟ್ಟು ತಟ್ಟೋದಷ್ಟೇ ಬಾಕಿ. ಬನ್ನಿ, ಇದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಕ್ಕೆ ನಾವು ಒಬ್ಬಟ್ಟು ಮಾಡ್ಕೋಬೋದು. ಏನು ಜಾಸ್ತಿ ಟೈಮ್ ತಗೊಳಲ್ಲ, ಮತ್ತು ರಿಸ್ಕು ಅಷ್ಟು ಅನ್ಸಲ್ಲ. ಇವತ್ತು ನಾನು ಮನೇಲಿ ಸೀರೆ ಕವರ್ ಇತ್ತು, ಆ ಸೀರೆ ಕವರ್ ತಗೊಂಡೆ ನಾನು ಒಬ್ಬಟ್ಟು ಮಾಡ್ತಾಯಿದ್ದೆ. ನಿಮ್ಗೆ ಒಬ್ಬಟ್ಟು ಕವರ್ ಇದ್ದರೆ ಒಬ್ಬಟ್ಟು ಕವರ್ ಮಾಡ್ಕೊಳ್ಳಿ, ಇಲ್ಲ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮಾಡ್ಕೊಳ್ಳಿ, ಇಲ್ಲ ಎಣ್ಣೆ ಕವರ್ ಇದ್ದರೆ ಎಣ್ಣೆ ಕವರಲ್ಲಾದ್ರೂ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಮನೇಲಿರುತ್ತೆ, ಯಾವ್ದು ಈಸಿಯಾಗಿ ನಿಮ್ಗೆ ಸಿಗುತ್ತೋ ಆ ಈಸಿಯಾಗಿರೋದ್ರಿಂದ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ. ನಾನಿವತ್ತು ಸೀರೆ ಕವರ್ ಇತ್ತು, ಹಂಗಾಗಿ ಸೀರೆ ಕವರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ಕನಕ ಕಾಲು ಭಾಗದಷ್ಟಿದ್ರೆ ಹೂರ್ಣ ಮುಕ್ಕಾಲು ಭಾಗದಷ್ಟು ಇರಬೇಕು. ಹೂರ್ಣ ಸ್ವಲ್ಪ ಜಾಸ್ತಿ ಇರಲಿ, ಕನಕ ಸ್ವಲ್ಪ ಕಮ್ಮಿ ಇರಲಿ. ನಾವು ತಗೊಂಡಂಥ ಕನಕನ ಒಂದ್ಸರಿ ಉಂಡೆ ಮಾಡ್ಕೊಳ್ಳೋಣ. ಹಂಗೆ ನಿಧಾನಕ್ಕೆ ನೀಟಾಗಿ ಉಂಡೆ ಮಾಡಿಕೊಂಡು ಆ ಉಂಡೆನೇ ಕವರ್ಗೆ ಎಣ್ಣೆ ಹಚ್ಚೋಣ. ಎಣ್ಣೆ ಹಚ್ಚಿ ನಿಧಾನಕ್ಕೇ ನೋಡಿ ಈ ಥರ ನಾವು ಯಾವ ರೀತಿ ಎಷ್ಟು ಹರ್ವ ಬೇಕೋ ಅಷ್ಟು ಹರ್ವನ ಇವತ್ತು ನಾವು ಬಾಳೆಹಣ್ಣು ಒಬ್ಬಟ್ಟು ಮಾಡ್ಕೊಬೋದು. ಕಾಯಿ ಒಬ್ಬಟ್ಟು ಹಂಗೆಲ್ಲ ಆದರೆ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡ್ರೂ ಆಗುತ್ತೆ. ಕಾ ಬಾಳೆಹಣ್ಣು ಒಬ್ಬಟ್ಟಾದ್ರೆ ಎಷ್ಟು ದೊಡ್ಡದಾಗಿ ಬೇಕಾದ್ರೆ ಮಾಡ್ಕೊಬೋದು. ಈಗ ನೋಡಿ, ನಾನು ತಗೊಂಡಂಥ ಉಂಡೆನೇ ಇದಕ್ಕೆ ಇಟ್ಬಿಟ್ಟು ಎಲ್ಲೂ ಕಾಣ್ದಂಗೆ ಕ್ಲೋಸ್ ಮಾಡ್ಕೊಂಡು ಬರೋಣ. ಈಗ ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಒಂದೇ ಕವರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ನಾನು ಎರಡು ಕವರ್ ಉಪಯೋಗಿಸ್ತಾ ಇಲ್ಲ ಇವತ್ತು. ಒಂದೇ ಕವರ್ ಅರ್ಧದ ಭಾಗದಷ್ಟು ಕವರ್ನ ಕ್ಲೋಸ್ ಮಾಡ್ಕೊಂಡು ಈ ಥರ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಅಷ್ಟು ಈಸಿಯಾಗಿ ಬರುತ್ತೆ. ನಮಗೆ ಎಷ್ಟು ಹರ್ವ ಬೇಕೋ ಅಷ್ಟು ಹರ್ವನೇ ಇವತ್ತು ಒಬ್ಬಟ್ಟು ಮಾಡ್ಕೊಬೋದು. ಈ ಥರ ನೋಡಿ ಎಷ್ಟು ನೀಟಾಗಿ ಬೇಕೋ ಅಷ್ಟು ನೀಟಾಗಿ ಒಬ್ಬಟ್ಟು ರೆಡಿ ಮಾಡ್ಕೊಬೋದು. ನೋಡಿ, ಒಂದು ಚಪಾತಿ ಅಷ್ಟು ಹರ್ವ ನಾನು ಇವತ್ತು ಒಬ್ಬಟ್ಟು ಮಾಡಿದ್ದೀನಿ. ಇದನ್ನೀಗ ಬೇಯಿಸ್ಕೊಂಡು ಬರೋಣ. ಒಬ್ಬಟ್ಟು ಬೇಯಿಸೋದಕ್ಕೆ ನಾನು ಒಂದು ತವ ಇಟ್ಟಿದ್ದೀನಿ. ತವಕ್ಕೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಎಣ್ಣೆ ಏನು ಬೇಕಾಗಿರಲ್ಲ. ಆಲ್ರೆಡಿ ನಾವು ಕನಕದಲ್ಲಿ ಮತ್ತು ಹೂರ್ಣದಲ್ಲಿ ಎರಡರಲ್ಲೂ ತುಪ್ಪ ಮತ್ತು ಎಣ್ಣೆ ಎರಡೂ ಬಳಸಿರೋದ್ರಿಂದ ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಾಗಿರಲ್ಲ. ನೀವು ಎಣ್ಣೆ ಇಲ್ದೇ ಹಾಗೇನೆ ಮಾಡ್ಕೋಬೋದು. ಎಣ್ಣೆ ಇಲ್ದೇ ಮಾಡ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ ಒಬ್ಬಟ್ಟು. ಇವತ್ತು ನಾನು ಎಣ್ಣೆ ಹಾಕಿ ಮಾಡ್ತಾಯಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೂಪರಾಗಿದೆ ನೋಡಿ. ಬಾಳೆಹಣ್ಣು ಒಬ್ಬಟ್ಟು ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದೇ ರೀತಿ ಕಮ್ಮಿ ಉರಿಯಲ್ಲೇ ಎರಡು ಕಡೆ ಬೇಯಿಸ್ಕೊಂಡು ಬರೋಣ.
ಎರಡು ಸೈಡು ಬೇಯಿಸ್ಕೊಂಡು ಬರೋಣ ನೋಡಿ. ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ಉರಿ ಜಾಸ್ತಿ ಇಟ್ಕೊಬೇಡಿ. ಉರಿ ಜಾಸ್ತಿ ಇಟ್ಕೊಂಡ್ರೆ ತಳ ಹತ್ಬಿಡುತ್ತೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಅರ್ವ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ಎಲ್ಲ ಒಬ್ಬಟ್ಟನ್ನು ನಾನು ರೆಡಿ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಬಾಳೆಹಣ್ಣು ಬಳಸಿ ಒಬ್ಬಟ್ಟು ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ಕೊಂಡಿದ್ದೀರೋ ಅಂಥವ್ರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಈ ಥರ ಹೊಸ ಹೊಸ ವೀಡಿಯೋಗಳೆಲ್ಲ ಹಾಕೋದೆ ಬೇಗನೆ ನೋಡ್ಬೋದು ನೀವು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.